ಎರಡರ ಬಾರಿಗೆ ನಡೆಯುತ್ತಿರುವ ಈ ಒಂದು ಉದ್ಯೋಗ ಮೇಳವು ಮಾನ್ಯ ಹೆಮ್ಮೆಯ ಸಂಸದರಾದ
Don't get confused. The thing is, Japan means we don't have any other criteria for this uh, hiring the candidate. Only thing is, just just think that we are in India. If you are approaching
ನಂತರ ಸೆಮಿನಾರ್ ಹಾಲ್ಗೆ.
Surya, okay, Surya. So there is a R, you can read that J P A N, Japan, right? So the same thing is written in Japanese language, only two letters.
ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಶಾಸಕರಂತ ಸನ್ಮಾನಿತ ಗುರುರಾಜ್ ಗಂಟೆಹೊಳೆಯವರ ಒಂದು ನೇತೃತ್ವದಲ್ಲಿ ಸಮೃದ್ಧ ಬೈಂದೂರು ಮತ್ತು ನಮ್ಮ ಕೇಂದ್ರದ ಕೌಶಲ್ಯ ಅಭಿವೃದ್ಧಿ ಕೇಂದ್ರದಿಂದ ಒಂದು ಟೈಅಪ್ಪನ್ನು ಮಾಡಿಕೊಂಡು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಕಂಪ್ನಿಗಳನ್ನು ಇಲ್ಲಿ ಕರೆಸುವಂಥ ಪ್ರಯತ್ನ ನಾವೆಲ್ಲರೂ ಕೂಡ ಮೆಟ್ರೋ ಸಿಟೀಸ್ಗಳಲ್ಲಿ ನಾವು ನೋಡ್ತೀವಿ. ಆದರೆ ಒಂದು ತಾಲೂಕು ಕೇಂದ್ರದಲ್ಲಿ ಅಜನೂರ ಅಂಥೇಳಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅಂಡರ್ನಲ್ಲಿ ಸರ್ಟಿಫೈಡ್ ಒಂದು ಏನು ಒಂದು ಫರ್ಮ್ ಇದೆ ಏನಿದೆ ಅದು ಪ್ಲಸ್ ನಮ್ಮ ಸಮೃದ್ಧ ಬೈಂದೂರಿನ ಅಡಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅವರ ಒಂದು ಕೇಂದ್ರದ ಕೌಶಲ್ಯಾಭಿವೃದ್ಧಿ ನಿಗಮದಿಂದ ಮಾರ್ಗದರ್ಶನದಲ್ಲಿ ಇವತ್ತು ನಡೀತಾ ಇದೆ. ಇವತ್ತು ಸುಮಾರು ಒಂದು ಆರು ಏಳು ದೇಶಗಳಿಂದ ರೆಪ್ರೆಸೆಂಟೇಟಿವ್ಸು ಇಲ್ಲಿ ಬಂದಿದ್ದಾರೆ. ವಿಶ್ವಾಸ ಇದೆ ದೊಡ್ಡ ಸಂಖ್ಯೆಯಲ್ಲಿ ಪಿನ್ ಟು ಪ್ಲೈನ್ ಯಾವುದೇ ಒಂದು ಅಪೇಕ್ಷೆ ಪಟ್ಟಂಥ ಉದ್ಯೋಗದಾತರೇನು ಉದ್ಯೋಗ ಅವಕಾಶವನ್ನು ಕೋರಿ ಏನು ಬರ್ತಾರೆ, ಅವ್ರಿಗೆ ಬೇಕಾದಂಥ ಒಂದು ಪೂರಕವಾದಂಥ ಒಂದು ವಾತಾವರಣವನ್ನು, ಅಂದರೆ ರಿಕ್ರೂಟರ್ಸು ಮತ್ತು ಎಂಪ್ಲಾಯ್ಮೆಂಟ್ ಅಪೇಕ್ಷೆ ಪಡ್ಕೊಂಡು ಏನು ಬರ್ತಾರೆ ಅವರಿಬ್ಬರು ಕೂಡ ಸೇರಿಸುವಂಥ ಕೆಲಸ ಇವತ್ತು ನಮ್ಮ ನಮ್ಮ ಮೋದಿಜಿಯವರೊಂದು ಡ್ರೀಮ್ ಏನಿತ್ತು ಆ ದಿಕ್ಕಲ್ಲಿ ಆ ಪ್ರಯತ್ನ ಶುರುವಾಗಿದೆ. ನನಗೆ ಗೊತ್ತಿರೋ ಪ್ರಕಾರ ಮೊನ್ನೆ ಬಜೆಟ್ನಲ್ಲಿ ಅನೌನ್ಸ್ ಆದಮೇಲೆ ಕೇಂದ್ರದಿಂದ ಮೊದಲನೇ ಪ್ರಯತ್ನ ನಮ್ಮ ಬೈಂದೂರಿನಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಇವತ್ತು ಆಗ್ತಾ ಇದೆ ಅನ್ನೋಕ್ಕೆ ಅತ್ಯಂತ ಹೆಮ್ಮೆ ಪಡ್ತೇನೆ. ಸುಮಾರು ಏಳುವರೆ ಸಾವಿರಕ್ಕಿಂತ ಹೆಚ್ಚಿನ ಯುವಶಕ್ತಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇಡೀ ನಮ್ಮ ಕೋಸ್ಟಲ್ ಲೈನು ಮತ್ತು ಇವನ್ ಮಲ್ನಾಡು ಏರಿಯಾದಿಂದ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಯುವಶಕ್ತಿಯಲ್ಲಿ ಬಂದಿದ್ದಾರೆ. ಇವತ್ತಿನ ಪ್ರಯೋಗವನ್ನು ನೋಡಿ ಇದರ ರಿಸಲ್ಟನ್ನು ನೋಡಿಕೊಂಡು ಮುಂದೆ ಬೇರೆ ಬೇರೆ ಕಡೆಗೆ ಇದನ್ನು ಎಕ್ಸ್ಪೆನ್ಷನ್ ಮಾಡೋಕ್ಕೆ ಏನು ಮಾಡ್ಬೋದು ಆ ದಿಕ್ಕಲ್ಲೂ ಕೂಡ ಪ್ರಯತ್ನವನ್ನು ನಾವು ನಮ್ಮ ಶಾಸಕರು ನಾವು ಮಾತಾಡಿದ್ದೀವಿ. ವಿಶ್ವಾಸ ಇದೆ ಇವತ್ತು ಬಂದಂಥ ಯುವಶಕ್ತಿನ ನೋಡಿದ್ರೆ ಅವರು ವಿಶ್ವಾಸ ಇಟ್ಕೊಂಡು ಬಂದಿದ್ದಾರೆ. ನಾವು ಕೂಡ ಸಂಬಂಧಪಟ್ಟಂಥ ಏನು ಇವತ್ತು ಅಜನೋರ ಅಂತೇಳಿ ಏನು ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಜೊತೆಗೆ ಟೈಅಪ್ ಮಾಡ್ಕೊಂಡು ಕಂಪ್ನಿ ಏನಿದೆ ಅವ್ರು ಯಾವ ರೀತಿ ಸರ್ವೀಸಸನ್ನು ಕೊಡ್ತಾರೆ ಆ ಬೇಸಿಸ್ ಮೇಲೆ ಮಕ್ಕಳು ಹೆಚ್ಚಿಗೆ ಇಲ್ಲಿಂದ ಹೋಗ್ಲಿಕ್ಕೆ ವಿಶ್ವಾಸ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಆಗುತ್ತೆ. ಈಗ ಆಲ್ರೆಡಿ ಅಜ್ನೋರಾ ಕಂಪ್ನಿ ಅಂಡರ್ನಲ್ಲಿ ಮೋರ್ ದೆನ್ ಟೆನ್ ಲ್ಯಾಕ್ಸ್ ಇವತ್ತು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಒಂದು ಪ್ರಯತ್ನ ಸಿ ಸಮುದ್ರ ದಾಟಿ ಅಂದರೆ ಹೊರದೇಶದಲ್ಲಿ ಇವತ್ತು ಅವಕಾಶಗಳು ಸಿಕ್ಕಿದೆ. ಹಾಗಾಗಿ ಒಂದು ಒಳ್ಳೆಯ ಪ್ರಯತ್ನ ಇವತ್ತು ಆಗಿದೆ sir.
President of Samruddha Janaseva. We are witnessing
ಭಾರತೀಯರಲ್ಲಿ ಕೌಶಲ್ಯವನ್ನು ಅಭಿವೃದ್ಧಿಗೊಳಿಸಿ ಎಲ್ಲ ಕಡೆ ಉದ್ಯೋಗಕ್ಕೆ ಇಂಟರ್ನ್ಯಾಷನಲ್ ಜೊತೆಗೂಡಿ ಸಮೃದ್ಧ ಬೈಂದೂರು ಹಾಗೂ ಅಜಿನೋರಾ ಸಂಸ್ಥೆಗಳ ಸಾಥಿಗಳ ಬಾಳಿಗೆ ಬೆಳಕಾಗಲಿ. ವಿದೇಶಗಳಲ್ಲಿ ಉದ್ಯೋಗಗಳನ್ನು ಈಗಾಗಲೇ ವಿದೇಶದಿಂದ ಹತ್ತಕ್ಕೂ ಹೆಚ್ಚು ದೇಶಗಳ ಕಂಪನಿಗೂ ಒಳ್ಳೆಯ ಅವಕಾಶಗಳು ಸಿಗಲಿ. ನಂತರ ಏರ್ಪಡಿಸುವಂತಹ ಕೌಶಲ್ಯಾಭಿವೃದ್ಧಿ ಹೆಚ್ಚಿನ ನಮ್ಮ ಹೆಮ್ಮೆಯ ಸಂಸದರಾದಂತಹ ಗುರುರಾಜ್.
Morning eight thirty, eight thirty, two and half hours.